ಅವ್ವ, ಅಮ್ಮ ಎಲ್ಲಿಗೋಯ್ತಿದ್ದೀರಿ? ಅವ್ವ, ಮಸಾಲೆ ತಿಂದು ತಿಂದು ಬಾಯೆಲ್ಲ ಕೆಟ್ಟೋದಂಗೆ ಆಗ್ಬಿಟ್ಟದೆ. ಎಲ್ಲರೂ ಅಂತಾರೆ ಉಪ್ಪೆಸರು ತಿಂದ್ರೆ ಬಾಯಿ ಕೆಟ್ಟೋಗ್ಬಿಟ್ಟದೆ ಅಂತ. ಆದ್ರೆ ನಂಗೆ ಹಂಗಲ್ಲ ಕಣವ, ಮಸಾಲ ತಿಂದು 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 ಬೋರು ಬೋರ್ ಹಿಡ್ದೋಗದೆ. ಅದಕ್ಕೆ ಇವತ್ತರ ಉಪ್ಪು ಸಾಂಬಾರು ಮಾಡೋದಂತ. ಅದಕ್ಕೆ ಅದೇ ಸೊಪ್ಪು ಕಿಪ್ಪು ಇಕ್ಕ ಬರೋದಂತ ಕಣವ. ಅಮ್ಮ ಉಪ್ಪು ಸಾಂಬಾರು ಮಾಡಕ ಕಣವ, ಬೆಳಕಳಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡೋದಂತ. ಇನ್ನೇನು ಮಾಡೋದು, ಮಸಾಲದ ಎಷ್ಟಂತ ತಿಂದರು ತಿಂತೀವಿ ಅಂತ. ಮಸಾಲ ತಿಂದು ತಿಂದು ಒಂಥರ ಬಾಯೆಲ್ಲ ನನಗೆ ಜಡ್ಗೆಟ್ಟೋಗದೆ. ಅದಕ್ಕೆ ಉಪ್ಪು ಸಾಂಬಾರಿಗೆ ಉಪ್ಪು ಸಾರು ಖಾರ ಹಾಕೊಂಡು ಒಂದು ಮುದ್ದೆ ಉಣ್ತಿದ್ರೆ ಅಮೃತ ಅಮೃತ ಥರ ಇರ್ತದೆ ಕಣವ. ಅಮ್ಮ ಹೂವು ಹೋಯ್ತದೆ, ನೀವು ಇಲ್ಲೇ ಇರಿ. ಓ ಯಾಕಂಗಂದಿ? ಅವನ ಜೊತೆಗೆ ಹೋಗ್ಬಿಟ್ಪತ್ತೀನಿ, ನನ್ಗೂ ಕುಯ್ಕೊಂಡು ನನಗೂ ತಿರ್ಗಿರ್ಗಾಡ್ದಂಗೆ ಆಯ್ತದೆ ಕಣವ. ನಿನ್ನ ಮನೇಲಿ ಇರು. ದೇವಿ, ನಾನು ಅಕ್ಕವ್ರು ಹಿಂಗೆ ಅಂದೆ ನೀವು ಮನೇಲೇ ಇರಿ ಅಂತ. ಆದ್ರೆ ಅವರು ಬರ್ತೀನಿ ಅಂತವ್ರೆ, ಒತ್ತು ಮಾಡಕ್ಕಿಲ್ಲ, ಬಿರ್ಬಿರ್ನೆ ಬಂದ್ಬಿಡ್ತೀವಿ. ಸರಿ ಕಣವ. ಮಕ್ಕಳು ಸಾರು, ಮಕ್ಕಳು ಕಣವ, ಮಕ್ಕಳು ಸಾರು. ಹ್ಞೂ ಕಣಮ್ಮ. ಅಮ್ಮ ಒತ್ತು ಮಾಡ್ಬೇಡಿ, ಬಿರ್ಬಿರ್ನೆ ಬಂದ್ಬಿಡಿ. ನೋಡಿ ಅವಾಗಲೇ ಸಂಜೆ ಆಗದೆ, ಇವಾಗ ಗೊತ್ತೀರಾ ಏನು ಹೊತ್ತಾಗಿರೋದು? ನಾಲ್ಕು ಗಂಟೆ ಐದು ಗಂಟೆಗೆ ಸಂಜೆ ಅಂತಿದೆಯಲ್ಲ. ಹ್ಞೂ ಕಣವ, ಒಂದು ಆರು ಗಂಟೆ ಒಳಗಡೆ ಬಂದ್ಬಿಡ್ತೀವಿ. ನೀನು ತಲೆ ಕೆಡ್ಸ್ಕೊಬೇಡ, ಮಕ್ಳು ನೋಡ್ಕೊ ಅಷ್ಟೇ. ಅಮ್ಮ ಆರು ಗಂಟೆ ಆದದ? ಓ ಆರು ಗಂಟೆ ಇನ್ನೊಂದು ವರ್ಷ ಗಂಟೆ ಕೂತ್ಕೊಂಡದ. ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೆ ಕಣ್ದೇವಿ. ಮಗ ಬಾ ಹೋಗದ ಮತ್ತೆ. ಹ್ಞೂ ದೇವಿ, ಹೋಯ್ತೀವಿ ಇನ್ನೇನು. ಸರಿ ಕಣವ. ಮನೇಲಿ ಇದ್ದು ಇದು ಬೇಜಾರಾಗ್ಬಿಟ್ಟದೆ, ಈಚೆಗೂ ಬಿಡಕ್ಕಿಲ್ಲ, ಎಲ್ಲಿಗೂ ಬಿಡಕ್ಕಿಲ್ಲ, ಕೋಣೆಗೂ ಸೇರ್ಸಕ್ಕಿಲ್ಲ. ಏ ಬಾಂತನ ಮಾಡ್ತೀನಿ ಅಂದ್ಬಿಟ್ಟು ಹಿಂಗೂ ಮಾಡಾರ. ಅಯ್ಯೋ ನನಗಂತೂ ಕೂತ್ಕೊಂಡು ಕೂತ್ಕೊಂಡು ಏನು ಗೂಡೊಳಗಡೆ ಕೂತ್ಕೊಂಡಂಗೆಯ, ಯಾವಾಗ ನೋಡ್ರು ಕೂತ್ಕೊಂಡಂಗೆಯ. ಅವನ್ಗೆ ಹೇಳಿದ್ರು ಅರ್ಥ ಆಯ್ಕಿಲ್ಲ, ಇನ್ನೇನು ಮಾಡೋದು? ಮಗ ಸೊಪ್ಪು ಎಲ್ಲವ ಕಾಣಿಸ್ತಾನೆ ಇಲ್ವಲ್ಲ? ಅಕ್ಕ ಈ ಕಡೆ ಎಲ್ಲ ಆ ಕಡೆ ಹೋಗ್ಬೇಕು. ಅದೇ ನೋಡಿ ಬತ್ ಕಿತ್ತಾಕ್ಬಿಟ್ಟವ್ರೆ. ಈ ಕಡೆ ಏನು ಕಳ್ಗಿಲೆ ಎಲ್ಲನೂ ಬೆಳ್ಸಕ್ ಬಿಡಕ್ಕಿಲ್ಲ, ಕಿತ್ತಾಕ್ಬಿಡ್ತಾರೆ. ಹ್ಞೂ ಕಣವ, ನೋಡು ಪಲ್ಲ ನೋಡು ಪಲವ ಎಷ್ಟು ಚೆನ್ನಾಗಿ ಬಿಟ್ಟಿದದು. ಇದೇ ಕಣವ ಲಕ್ಷ್ಮಿ. ಮನೇಲಿ ಲಕ್ಷ್ಮಿ ಅಂದ್ರೆ ಹಿಂಗೆ ತಳ ತಳ ಅಂತ ಹೊಳಿತಿರ್ಬೇಕು. ಹ್ಞೂ ಕನಕ, ನೋಡಿ ಒಂದು ಹೊಲ ಅನ್ನಂಗಿರಕ್ಕೆ ಹಿಂಗಾರು ಬೆಳ್ಕತ್ತಾರೆ. ನಾವೇನು ಮಾಡೋದಕ್ಕ ನೀವೇ ಹೇಳಿ. ವಾ ಇಲ್ದಿರೋದ್ಕೆಲ್ಲ ಆಸೆ ಪಡಕ್ಕಾದದ, ಇರೋದಕ್ಕೆ ತೃಪ್ತಿ ಪಡ್ಕೋಬೇಕು ಕತೆ. ಬಾ ಹೋಗದ. ಅಕ್ಕ ನೀವು ಹೇಳೋದು ನಿಜ, ಆದ್ರೂ ಒಂದು ನಮ್ಮದು ಅಂತ ಇದ್ರೆ ಮುಂದೆ ಜೀವನನೂ ಚೆನ್ನಾಗಿರ್ತದೆ ಅಂತ ಅಷ್ಟೇ. ಮಗ ಇಲ್ದಿರೋದ್ಕೆಲ್ಲ ಆಸೆ ಪಡಕ್ಕಾದದ, ಏನು ಮಾಡೋದು ಇವಾಗಿಲ್ಲ, ಏನು ಮಾಡೋಕ್ಕಾದದು ಬಾ.
ಅಕ್ಕ, ಇಲ್ಲೇ ಸೊಪ್ಪದೆ ನೋಡಿ. ಉಂಕನವ, ಇಲ್ಲಿ ಚೆನ್ನಾಗದೆ ಸೊಪ್ಪು, ಕುಯ್ಕೊಳ್ಳದ ಮತ್ತೆ. ಉಂಕನಕ, ಒತ್ ಮಾಡೋದು ಬೇಡ, ದೇವಿ ಕಾಯ್ತಿರ್ತಾಳೆ, ಬೇಗದೆ ಹೋಗದ. ಉಂಕನವ, ಕುಯ್ಕೊಳ್ಳದ.
ಇನ್ನೇನಪ್ಪ, ಮನೇಲಿ ಕಾಲೋರ್ ನಿಲ್ಲಕ್ಕಿಲ್ಲ, ಅತ್ತಗೆ ತಗಂತ ಕಡ್ದೋಯ್ತಿದ್ದಿ. ಆಮೇಲೆ ನೀನು ಹೆಡ್ತಿ ಏನಾರ ಮಾಡಿ ಸಾಯಿಸ್ಬಿಟ್ರೆ ನನ್ನ ಮಗವ ನಾನು ಎಲ್ಲಿ ಹುಡ್ಕನೆ? ಹಾಂ.
ಯಾಕಂಗಂದಿರತೆ? ಯಾರು ಸಾಯ್ಸಕ್ಕೆ ಹೋದರು ಅಷ್ಟು ಸುಲಭವಾಗಿ ಸಾಯಿಸ್ಬಿಡ್ತಾಳೆ, ಬಿಟ್ಬಿಡ್ತೀನಿ.
ಏನು ನೀನು ಹೆಡ್ತಿ ಯಾರ ಮಾತು ಕೇಳೋಳು? ಯಾರ ಮಾತು ಕೇಳೋಳು? ಮಗ, ನೀನು ನಿಮ್ಮ ಅಪ್ಪನ ಮಾತ ಕೇಳಿಬಿಡ್ಬೇಡ. ಪಟ್ ಪಟ್ ಅಂತ ರೆಡಿಯಾಗು, ಬ್ಯಾಗ್ಗೆ ಬಟ್ಟೆ ತುಂಬ್ಕೋ, ಹೋಗದ. ಬೇಡ ಕತೆ, ನನ್ನ ಜೀವ ಇರೋಗಂಟ ಏನೋ ನಾನು ಗೇದ ಪಾದ ನಿನ್ನ ಸಾಕ್ತೀನಿ, ಯಾರ ಕೈ ಸಂದಿಲು ಇರೋದು ಬೇಡ. ನಡಿ ಮೊದಲು ಕಡ್ದು ನಡಿ.
ಏನೋ ಬಿಡಿ, ನನ್ನ ಮಗಳು ಎಲ್ಲಿ ನೆಮ್ಮದಿಯಾಗಿರ್ತೀನಿ ಅಂತಲೇ ಅಲ್ಲೇ ನೆಮ್ಮದಿಯಾಗಿರಲಿ. ನನ್ನ ಮಗಳು ಚೆನ್ನಾಗಿರೋದಕ್ಕಿಂತ ಹೆಚ್ಚ.
ನೋಡ್ಕೊಳಂತ ನೋಡ್ಕತ. ಏ, ಅದ್ಯಾಕಂಗೆ ಮಗ ಗಂಟ ಹಾಕೊಂಡು ಕೂತಿದೀಯೇ? ಹಾಂ, ಯಾಕಂಗೆ ಗಂಟ ಹಾಕೊಂಡು ಕೂತಿದಿ ಮಕ್ಕವ? ಪಟ್ ಪಟ್ನೆ ರೆಡಿಯಾಗು, ಹೋಗದ.
ಅಮ್ಮ, ಎಲ್ಲಿಗೆ?
ನಮ್ಮೂರ್ಗ ಕಣವ, ನಡಿ ನಮ್ಮೂರ್ಗೆ ಹೋಗದ.
ಅದ ತೇ ಪಾಪ, ಅಪ್ಪಂಗೆ ಯಾವುದು ಉದಯ್ಕೋದಕ್ಕಿಲ್ಲ, ನಾನೇ ಉದಯ್ಕೋದ್ಬೇಕು ಅಪ್ಪನ್ಗೆ. ತೇ ಪಾಪ, ಅಪ್ಪನ್ ಬಿಟ್ಬಿಟ್ಟು ನಾನು ಬರಕಿಲ್ಲ ಕಣಪ್ಪ. ಅಪ್ಪ ಪಾಪ.
ಅಪ್ಪನ ಪಾಪ ಪಾಪ ಅನ್ಕೊಂಡು ಕೂತ್ಕೊಂಡ್ರೆ ನಿನ್ ಜೀವ ತೆಗ್ದಾಕ್ತಾರೆ.
ಹೆಂಗೆ ಹೇಳ್ತದೆ ಹಂಗೆ ಕೇಳವ, ಅಮ್ಮನ ಮಾತ ಕೇಳು ನೀನು. ಸರಿಲ್ಲ, ನಿಮ್ಮ ಚಿಕ್ಕವ್ವ ಹೊಡಿತಾಳೆ. ಸುಮ್ಮನೆ ಹೋಗ್ಬಿಡು ಮಗಳೇ, ನೆಮ್ಮದಿಯಾಗಿರು.
ಅಪ್ಪ, ಕಿಟವ್ವ ನಿನ್ಗೂ ಬೈತದೆ ತಾನೆ? ಕಿಟವ್ವ ಒಂದೊಂದಿತ ಒಂದ್ ಸಾಮಾನ್ ತಂದ್ಕೋತಿಲ್ಲ, ಕಾರ್ ತಂದ್ಕೋತಿಲ್ಲ, ನಿಂಗ್ ಬದ್ ಬದ್ ಬದ ಅಂತೆಲ್ಲ ಬೈತದೆ ತಾನೆ, ವಾದಿತದೆ ತಾನೆ ನಿಂಗುವೆ? ಅದಕ್ಕೆ ನಾನು ನಿನ್ ಬಿಟ್ಬಿಟ್ಟು ಎಲ್ಲೂ ಒಯ್ಕಿಲ್ಲ ಕಣಪ್ಪ, ನಾನು ಇಲ್ಲೇ ಇರ್ತೀನಿ, ಎಲ್ಲುವೇ ಒಯ್ಕಿಲ್ಲ, ನಿನ್ ಜೊತೆಲೇ ಇರ್ತೀನಿ. ತಿಕ್ಕವ್ವ ಒದ್ದು ತಿಕ್ಕಿಲ್ಲ, ಬದ್ದು ತಿಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ.
ಈ ಮಂಗಿ ಹಡು ಮಂಗಿ ಬುದ್ಧಿ ಕಲ್ತಿದ್ರಿ ಅಲ್ಲ ನೀನು. ಬುದ್ಧಿವಂತಿ ಆಗಿದ್ರೆ ನಿಮ್ ಚಿಕ್ಕವನ್ ಕೈಲಿ ಹೊಡ್ಸ್ಕತಿದ್ದ ನೀನು. ಅಪ್ಪ, ಇವಳ್ಗರೆ ಬುದ್ಧಿ ಇಲ್ಲ, ಇವಳು ಮಾತ್ರ ನಾನು ಕೇಳಕ್ ಐಕಿಲ್ಲ, ನಾನು ಕರ್ಕೊಂಡು ಹೋಯ್ತೀನಿ ಅಲ್ವಾ? ನಿಂದೇನು ಇಲ್ಲ ತಾನೇ?
ಇಲ್ಲ ಕಣತೆ, ಕರ್ಕೊಂಡು ಹೋಗಿ. ನಾನು ಬೇಕಾದ್ರೆ ಬಂದು ಬಂದು ನೋಡ್ತೀನಂತೆ, ಕರ್ಕೊಂಡು ಹೋಗಿ. ಅವ್ವ, ಅಮ್ಮ ಕರೀತದೆ, ಸುಮ್ಮನೆ ಹೋಗ್ಬೇಕು ನೀನು, ಒಯ್ಕಿಲ್ಲ ಅಂತ ಅನ್ಬೇಡ್ದು.
ಯಾಕಪ್ಪ, ನಾನು ನಿನ್ ಬಿಟ್ಬಿಟ್ಟು ಒಯ್ಕಿಲ್ಲ ಕಣಪ್ಪ. ನಿಂದ ಅಮ್ಮಯ್ಯ ನಿನ್ ತಾಳ್ ಕತ್ಕೋತೀನಿ ಅಪ್ಪ, ನಾನು ಒಯ್ಕಿಲ್ಲ ಕಣಪ್ಪ, ನಾನು ಒಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ. ತಿಕ್ಕವ್ವ ಒದ್ದು ತಿಕ್ಕಿಲ್ಲ. ಅಮ್ಮ ಅಮ್ಮ, ನಾನು ಬದುಕಿಲ್ಲ, ನೀನು ಇಲ್ಲ ಇದ್ದಮ್ಮ, ಇಲ್ಲ ಇದ್ದವ, ನಾನು ನೀನು ಅಪ್ಪ ಎಲ್ಲದುವೆ. ಪಾಪ ತೇ ಪಾಪ ಅಪ್ಪ, ಅಪ್ಪನ ಬಿಟ್ಬಿಟ್ಟು ಹೋಗ್ಬೇದು.
ಈ ಕಾಲಕ್ಕೆ ನಿನ್ ಬುದ್ಧಿ ಬರೇಕ್ಲಾಗತ್ತೆ, ಎದ್ ನಡಿ. ನೋಡ್ ಮಗ, ನನ್ನ ಪಾಪ ಹತ್ತಿಸ್ಬಿಡಕನವ ಮಗಳೇ, ನಡಿ ಕಂದ. ನನ್ನ ಮಗಳು ಕಣ್ಣು ಮುಚ್ಕೊಂಡ್ಲು. ನನ್ನ ಮಗಳು ಸತ್ತದ ಮೇಲೆ ನಿನ್ನ ನನ್ನ ಮಗಳು ಅನ್ಕೊಂಡೆ ನಾನು ಅನ್ಕೊಂಡಿವ್ನಿ. ನೀನು ನೋಡ್ರಿ ಹಿಂಗಂತಿದ್ದಲ್ಲ ಮಗಳೇ. ಹಾಂ, ಹಿಂಗೆ ಹಠ ಮಾಡೋದು ಚಂದವಾ? ನಡಿ ಹೋಗದ. ಎಷ್ಟು ದಿವಸ ಇರಬೇಕು ಅನಿಸ್ತದೋ ಅಷ್ಟು ದಿವಸಾರೇ ಇದ್ಬಿಟ್ಟು ಬರೀವೆ. ನಡಿ ಕಂದ, ನಡಿ.
ನಾನು ಚೆನ್ನಾಗಿರ್ತೀನಿ ಕತೆ, ನಡಿಯವ ಒಂದು ನಾಲ್ಕು ಸಾರಿ ಇದ್ಬಿಟ್ಟು ಬಾ ಹೋಗವ.
ಬುತ್ ಬುತ್ತು ನಾನು ಹೋಗಕ್ಕಿಲ್ಲ ಅಪ್ಪ, ನಾನು ಇಲ್ಲೇ ಉಕ್ಕತೀನಿ ಅಪ್ಪ.
ಏನು ಅಲ್ಲೇ ಇರುವಂತ ಬಾ ಮಗಳೇ, ಅಮ್ಮ ಕರೀತದೆ, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬಾ ಹೋಗವ.
ನಿಂಗೆ ಎಂತ ಮಾಡ್ಬೇಡ, ನಾನು ಬದಕಿಲ್ಲ ಬದಕಿಲ್ಲ ಅಂದು ನೀನು ಬಾ ಬಾ ಅಂತ ತರಿತಾ ಇರ್ತೀವಿ. ಆಗಾಗ ಅಂತಲ್ಲಿ ಐತಲ್ಲಿ ಎಲ್ಲದು ಗಲ್ ಗಲ್ ಗಂಗ್ ತರಿಬೇಡ ನೀನು.
ಮುತ್ತು, ನಾನು ಯಾರನ್ನ ಆಸೆ ಮಾಡೋನೆ, ನೀನು ಹೆಂಗೆ ಅಂದ್ಬಿಟ್ರೆ? ನಾನು ಯಾರನ್ನ ಆಸೆ ಮಾಡೋನೆ ಹೇಳು.
ಆ ವಯಸ್ಸಾದವ್ರನ್ನ ಹಂಗೆ ಆಡ್ಸ್ಬಿಡ್ದು ಕಣ್ ಮಗಳೇ. ಹಾಂ ಹೋಗು, ಜೊತೆಗೆ ಇದ್ಬಿಟ್ಟು ಬಾ, ಒಂದು ನಾಲ್ಕು ದಿವಸನೇ ಇದ್ಬಿಟ್ಟು ಬಾ ಹೋಗವ.
ನಿನ್ನನ್ನು ಒಕ್ಕಲದು ಯಾವ್ದಪ್ಪ? ನೀನು ಬಪ್ಪ, ಅಮ್ಮನ ಮನೆಗೆ ನಾವೆಲ್ಲ ಹೋಗಿ ಹೋಗ್ಬಿಟ್ಟು ನಾಟಿತ ಇದ್ದು ಬಿಟ್ಟು ಬಂದ್ಬಿಡದ.
ನಡಿ ಮಗ, ನಾನು ಆಮೇಲೆ ಬರ್ತೀನಂತೆ.
ನೀನು ಬಪ್ಪ, ಒಂದೆರಡು ಸಿದ್ಬಿಟ್ಟು ಬರುವಂತೆ.
ಬಿಡತೆ ಅದೇ ಕೋಳಿ ಸಾರು ಮಾಡ್ತೀನಿ, ಉಣ್ಕೊಂಡೋಗ್ರಿ ಸುಮ್ಮನೆ ಕೋಳಿ ತಗೊಬತ್ತೀನಿ.
ಊಟ ಬೇಡ ಏನು ಬೇಡ ಕಣಪ್ಪ, ಸಾಕು. ಕಣ್ಣಲ್ಲಿ ನೋಡ್ಬಿಟ್ನಲ್ಲ ಹೊಟ್ಟೆ ತುಂಬ್ಕೋತು ಕತೆ, ತಲೆ ಕೆಡ್ಸ್ಕೊಬೇಡ. ಬಟ್ಟೆಗಳೆಲ್ಲ ತಗೊಂಡು ಬೈತಾನೆ, ತಗೊಂಡು ಹೋಯ್ತೀನಿ.
ದದ್ದಿ ಕಣಪ್ಪ, ನೀನು ಓದು ಓದು ಅಂತ ಅದಕ್ಕೆ ನಾನು ಹೋಯ್ತಾವ್ನಿ. ಸರಿ.
ಚೆನ್ನಾಗಿರು ಮಗಳೇ, ಎಲ್ಲೋ ನೀನೊಂಥರ ಖುಷಿಯಾಗಿರು ಮಗಳೇ.
ಆಗಲ್ಲ ನಾನು ನೋಡ್ಕೊತೀನಿ ಬಿಡಪ್ಪ ಚಿಂದಂಗೆ. ನನ್ನ ಮಕ್ಳೇನು ಕಮ್ಮಿ ಮಾಡಿದಾರೆ, ಬೇಕಾದಂಗೆ ಅದೇ ಉಣ್ಕೊಂಡು ತಿನ್ಕೊಂಡು ರಾಣಿ ಹೆಂಗೆ ಇರ್ತಳಕತ್ತೆ ನನ್ನ ಮಗಳು.
ಅನ್ನತ್ತೆ ಏನೋ ನಮ್ಮ ಪಾಲ್ಗೆ ನೀವರೇ ಇದ್ದೀರಲ್ಲ.
ನನ್ನ ಮಗಳಿದ್ರೆ ಒಂಥರ ನೆಮ್ಮದಿ ಆಗೋದು. ವಾಲಾಡೋಳು, ಒರಿ ಕಳಳು, ಅವ್ವ ಬಂದವಳೆ ಅಂತ ಅದು ಮಾಡಬೇಕು ಇದು ಮಾಡಬೇಕು ಅನ್ನೋಳು. ನೋಡು, ಈ ಮನೇಲಿ ಬಂದು ಕೂತೀವಿ ನಾನು, ಯಾಕಪ್ಪ ಬೇಕು ಕಟ್ಕೊಂಡು ಏನೋ ಅನ್ಸ್ಬಿಟ್ಟದೆ.
ಅದೇ ಯಾಕೆ ಬೇಜಾರು ಮಾಡ್ಕೊಂಡಿರಿ ಬಿಡಿ, ನಮ್ಮ ಮನೆ ಬರ ಏನು ಮಾಡೋಕ್ಕಾಗಿಲ್ಲ ಕತೆ.
ಅಕ್ಕ, ಮನೆಗೆ ಒಂದು ಸಾಂಬಾರು ಸಾಕಲ್ವಾ? ಕಣವ ಸಾಕು, ಸೊಪ್ಪು ಸಾಕಾಯ್ತದೆ ಕತೆ. ಅಕ್ಕ, ಇಲ್ಲಿ ಪಕ್ಕದಲ್ಲ ಅದೇ, ಅಲ್ಲಿ ದಂಟನ್ ಸೊಪ್ಪು ಕೀರೆ ಸೊಪ್ಪು ಎಲ್ಲ ಸಿಗ್ತದೆ, ಕೇಳ್ಬಿಟ್ಟು ಇಸ್ಕೊಂಡು ಹೋಗೋದಾ? ಮಗ ಬೇಡ ಬಿಡು, ಏನಕ್ಕೆ ಬರೀ ಸೊಪ್ಪು ಹಾಕ್ಬಿಟ್ಟು ಬೆಳೆಕಾಳು ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಮಾಡಿದ್ರೆ ಅದೇ ಸಾಕು. ಇನ್ನು ಕೀರೆ ಸೊಪ್ಪು ದಂಟು ಸೊಪ್ಪನ್ನೆಲ್ಲ ಹಾಕಿದ್ರೆ ಚೆನ್ನಾಗಿರಕ್ಕಿಲ್ಲವ. ಅವೆಲ್ಲ ಏನಾದರೂ ಪಲ್ಗಿಲ್ಲ ಎಲ್ಲ ತಾಳ್ದ ಹಂಗೆ ಮಾಡ್ಕೋಬೇಕು ಅಷ್ಟೇ. ಹಂಗಂದಿರಕ್ಕ ಇವಾಗ ಏನಂತ ಕಿತ್ಕೊಂಡು ಹೋಗೋದು, ತಾಳ್ದ ಮಾಡ್ಕೊಳ್ಳೋದ ಹೇಳಿ. ಅವ ಬೇಡ ಬಿಡು, ಏನು ಕೇಳೋದವ್ರನ್ನ ಬೇಡ ಬಿಡು. ಅಕ್ಕ ಅವ್ರು ಏನು ಹಂಗ ಅನ್ನಕ್ಕಿಲ್ಲ, ಕೇಳಿದ್ರೆ ಕೊಡ್ತಾರೆ. ಓ ಏನು ಮಾಡ್ತಿದ್ದೀಯಕ್ಕ? ಅಕ್ಕ ಉಪ್ಪು ಸಾಂಬಾರ್ಗೆ ಸೊಪ್ಪು ಕಿತ್ಕೋಗೋದಂತ ಬಂದಿದೆ. ಇಲ್ಲಿ ತನಕ ಸಿಕ್ತು. ನಮ್ಮ ಹೊಲ್ದು ದಿಂಡದಲ್ಲ, ಅಲ್ಲಿ ಸೊಪ್ಪು ಅಷ್ಟು ಚಂದ ಬೆಳ್ದದೆ, ಬಂದು ಕಿತ್ಕೊಳ್ಳಿ. ಅಕ್ಕ ಇಲ್ಲ, ಇನ್ನೊಂದಿನ ಬಂದ್ರೆ ಅಲ್ಲಿಗೆ ಬರ್ತೀನಿ, ಇವತ್ತು ಸಾಕು.
ಏನೋ ಉಪ್ಪು ಸಾಂಬಾರು ಮಾಡ್ತಿದ್ದೀರಾ? ಅದೇ ಆ ಅಕ್ಕನ ಗಿಡದಲ್ಲಿ ಒಂದ್ ಮೂರ್ ಕಾಯಿ ಕಿತ್ಕ ಬಂದೆ, ತಕಾಳಿ ನಿಮ್ಗೊಂದ. ಅಕ್ಕ ನೀವೇ ತಂದಿರೋದು ಮೂರು ಮಡಿಕಾಳಿ, ನಿಮ್ಗೆ ಮಡಿಕಲ್ದ ನಮ್ ಕೊಟ್ಟಿರಾ? ಇಲ್ಲ ತಗವ, ಒಂದ್ ತಕೋ, ಇನ್ನೆರಡು ಮಡಿಕತೀನಿ. ಒಳ್ಳೆ ಸರಿ ಆಯ್ತು ಬಿಡಕ್ಕ, ಉಪ್ಪೆಸರು ಮಾಡೋದ್ಕುವೆ ಮಾವಿನಕಾಯಿ ಹೂವೆ ಒಳ್ಳೆ ಚೆನ್ನಾಗಿರ್ತದೆ. ಅವ್ರ್ಯಾರು ಅಕ್ಕ? ಅವ್ರು ನಮ್ಮ ಬೀಗ್ರ ಕಡೆಯವರು. ನಿಮ್ಮ ಬೀಗ್ರ ಕಡೆಯವರು ಇಲ್ಲೇ ಅವ್ರೆ? ಕನಕ ದೇವಿ ನೋಡಕ್ ಬಂದವ್ರೆ. ಸರಿ ಕನವ ತಕೋ. ಒಳ್ಳೆ ಇವತ್ತೇ ಸರಿ ಆಯ್ತು ನೋಡವ. ಅವ ಅಕ್ಕ ಮಾವಿನಕಾಯಿ ಕೊಟ್ಟದ್ಕುವೆ ನಾವು ಉಪ್ಪೆಸರು ಮಾಡೋದ್ಕುವೆ ಸರಿ ಆಯ್ತು. ಹ್ಞೂ ಕನಕ ಅಕ್ಕ, ಬೇಳೆಕಾಳು ಹಾಕಿ ಮಾಡೋಣ ಅಥವಾ ತಡ್ನಿಕಾಳು ಹಾಕಿ ಮಾಡೋಣ? ಅವ ಬೇಳೆಕಾಳನ್ನೇ ಹಾಕು, ತಡ್ನಿಕಾಳು ಈ ದಗೆಲಿ ತಡ್ನಿಕಾಳು ಬೇಡ ಕಣವ. ತಡ್ನಿಕಾಳು ಬೇಡ, ಹುಳ್ಳಿಕಾಳು ಬೇಡ, ಬೇಳೆಕಾಳನ್ನೇ ಹಾಕ್ಬಿಟ್ಟು ಮಾಡು. ಇನ್ನೇನು ಮಾಡಿಯೇ ಸಾಕು ಕತೆ. ಈ ಸೊಪ್ಪಿಗೆ ಬೇಳೆಕಾಳೆ ಚೆನ್ನಾಗಿ ಹೊಂದ್ಕೊಳ್ಳೋದು, ಅದನ್ನೇ ಮಾಡಿ ಹಾಕು ಅಕ್ಕ. ಸಾಕ ಸೊಪ್ಪು ಸಾಕು ತಕವ. ಈ ಹದ್ನಾಲ್ಕು ಜನಕ್ಕೆ ಎಷ್ಟು ಸೊಪ್ಪು ತಗೊಂಡ್ರೆ ಏನು ಸಾಕು, ಒಂದೊತ್ತು ಸಾಕು. ಅವ್ವ ಆಗ್ಲೇ ಸೊಪ್ಪನ್ನೆಲ್ಲ ಸೋಸ್ಬಿಟ್ಟಿದ್ದೀರಿ. ಉಂಕಂದೇವಿ ಅಕ್ಕನುವಿ ಸೋಸ್ಕೊಟ್ರಲ್ಲ, ಬೇಗ ಆಯ್ತು ಇಬ್ರಿವೆಲ್ಲ. ನಾನು ಅವ್ವನ್ಗೆ ಸೋಸ್ಕೊಡೋದಂತ ಬಂದೆ. ಏನ್ ಸೋಸ್ಕೊಟ್ಟಿ ಆಯ್ತಲ್ಲ, ಏನ್ ಸೋಸ್ಕೊಡೋದಿಲ್ಲ ಕತೆ, ಹೋಗು. ದೇವಿ ಬಾ ಕೂತ್ಕೋ. ಅಮ್ಮ ಕೂತ್ಕೊಳ್ಳಿ. ನಾನು ಅವನಿಗೆ ಸೊಪ್ಪು ಸ್ಕಿಪ್ ಸೋಸಿಲ್ವೇನೋ ಸೋಸ್ಕೊಡದ, ಅವ್ವ ಒಬ್ಳೆ ಇರ್ತಾಳೆ ಅಂತ ಬಂದೆ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಕ್ಕ ಅವ್ರು ಸೋಸ್ಕೊಡ್ತೀನಿ ಸೋಸ್ಕೊಡ್ತೀನಿ ಅಂತ ಸೋಸ್ಕೊಟ್ರು. ಯಾವಾಗ ಏನು ಮಾಡಿದರು ಯಾವಾಗ್ಲೂ ಹಿಂಗೆ ತಾನೆ, ಏನು ಕೆಲಸ ಮಾಡಿದ್ರು ಕೈಯಾಗ ಬರೋದು. ಉಂಕನವ ಅಮ್ಮನು ಅಲ್ಲೂ ಹಂಗೆಯ, ನಾನು ಏನಾದ್ರು ಮಾಡ್ತಿದ್ರೆ ಅದನ್ನ ಮಾಡ್ಕೊಡ್ತೀನಿ ಇದನ್ನ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತಾರೆ. ಅವ್ವ ಏನು ಮಾಡ್ತಿದ್ದಿ? ಆ ಸೊಪ್ಪು ಕಿತ್ಕೊಂಡ್ಬಂದು ಏನು ಮಾಡೋರು? ಉಪ್ಪು ಸಾಂಬಾರು ಮಾಡ್ತೀನಿ. ಏನು ಮಾಡಕ್ಕಿಲ್ವಾ? ಏನು ಮಾಡನೆ? ಉಪ್ಪೆಸ್ರು ಇಟ್ಟು ಸಾಕಲ್ವವ್ವ? ಮಾವಿನಕಾಯಿ ಮಡಗಿದ್ದಿ ನನಗೆ. ಮಾವಿನಕಾಯಿ ಮಾವಿನಕಾಯಿ ನಿಂಗೆಲ್ ಕೊಟ್ಟರು, ನಿಂಗೆ ಕೊಡಂಗಿಲ್ಲ. ಅಮ್ಮ ಉಪ್ಪೆಸ್ರಿಗೆ ಹಿಟ್ಟಿಗೆ ಮಾವಿನಕಾಯಿ ಚೆನ್ನಾಗಿರ್ತದೆ ಕಣವ್ವ. ಚೆನ್ನಾಗಿರ್ತದೆ ಅಂತ ಬಾಣ್ತಿರ್ಗೆಲ್ಲ ಕೊಟ್ಟರ? ಕೊಡಕ್ಕಿಲ್ಲ. ಅಮ್ಮ ನೀನಾದ್ರೂ ಹೇಳು. ಅವ್ವ ನಿಮ್ಮವ್ವ ಕೊಟ್ರು ನಾನಂತೂ ಕೊಡಕ್ಕಿಲ್ಲ. ಹೇಳ್ದ ದೇವಿ, ಕೇಳ್ದ, ಹೋಗು ಈಗ. ಅವ್ವ ಯಾವಾಗ್ಲೂ ಹಿಂಗೆ ಅಂತಿರ್ತೀಯಲ್ಲ ನೀನು. ಅವತ್ತು ಬ್ಯಾಲ್ಕಾಯಿ ಕೊಡು ಹಿಂಗೆ ಅನು, ಇವಾಗ್ಲೂ ಮಾವಿನಕಾಯಿ ಕೊಡು ಅಂದ್ರು ಹಿಂಗೆ ಅನು ನೀನು. ಇನ್ಯಾವಾಗ ಕೊಟ್ಟಿ? ಈಗ ಒಂದು ಸ್ವಲ್ಪ ಉದ್ದಾಗ್ಲೇ ಕೊಡ್ತೀನಿ. ಅವು ಉದ್ದ ಆಯ್ಕಿಲ್ಲ, ನೀವು ಕೊಡಕ್ಕಿಲ್ಲ. ಇನ್ಯಾವಾಗ ತಿಂದನೋ ಏನಪ್ಪ ನಂಗೆ ಗೊತ್ತೇ ಇಲ್ಲ. ಹೋಗ ದೇವಿ, ಇನ್ನು ಸ್ವಲ್ಪ ದಿನ ಕತೆ ಕೊಡ್ತೇವಂತೆ, ಹೋಗು. ಐಕ್ಲಲ್ಲಿ ಆ ಐಕ್ಳು ತೊಡ್ಲಲ್ಲಿ ಮನ್ಗವೆ. ಸರಿ ಹೋಗು, ಬಿತ್ ಗಿತ್ಕೊಬಿಟ್ಟವು, ಹೋಗು ನೋಡ್ಕೊ. ಮಗ ಮಕ್ಳನ್ನೆಲ್ಲ ಹಂಗ್ ಬಿಟ್ಟು ಹಂಗೆ ಬರ್ಬೇಡ, ಅವು ಮಕ್ಳುಗಳು ಸರಿಕಿಲ್ಲ ತಟ್ಕ್ಳುಗಳು. ಕನಮ ಹೋಯ್ತೀನಿ. ಅವ ಉಪ್ಪೆಸ್ರು ನಾನೇ ಮಾಡ್ಕೊಡೋಣ ಅಕ್ಕ? ಏನು ಬೇಡ, ಬನ್ನಿ ಬೇಕಾದ್ರೆ ಕೂತ್ಕೊಳ್ಳಿ ಅಷ್ಟೇಯ. ಹಾಂ ಸರಿ ನಡಿಯವ. ಅವ್ವ ವಾ ಆಗ್ಲೇ ಟೀ ಮಡಿಕ ಬಂದ್ಬಿಟ್ಟ, ಇನ್ನೇನು ಕರ್ಕೊಂಡು ಹೋಗೋದಲ್ವಾ? ಅವ್ವ ಬೇಗ ಕರ್ಕೊಂಡು ಹೋಗೋದ, ಅಲ್ಲಿ ಪೂಜೆ ನೋಡಕ್ಕೆ ಆತ್ರ ಹೋಗಕ್ಕೆ ನಿಂತವ್ರೆ, ನಾವು ಇಲ್ಲಿ ಇಷ್ಟೊಂದು ಲೇಟ್ ಮಾಡದ. ಕರ್ಕ ಬನ್ನಿ ಮಗ. ರಮ್ಯಾ ಕರ್ಕಬವ್ವ. ಸರಿ ಆಂಟಿ.
ಬೀಗ್ರೆ, ಇನ್ ಸೊಸೆ ನೋಡಕ್ಕೆ ಇನ್ನೂ ಎಷ್ಟೊತ್ತು ಕಾಯ್ಸಿರಿ? ಕರ್ಸಿ. ಪೂಜಾ, ಪೂಜಾ, ರಮ್ಯಾ, ಪೂಜನ್ ಕರ್ಕಬವ್ವ. ಸರಿ ಆಂಟಿ. ಓ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಹಂಗವಳಲ್ಲ ನಮ್ ಸೊಸೆ. ಬೀಗ್ರೆ, ಬ್ರೋಕರ್ ಹೇಳ್ದಂಗೆ ಹೆಣ್ಣನ್ನ ನೋಡ್ದವ್ರು ಆಯ್ತಿತ್ತು ನೋಡಿ, ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ತರ ಅವಳಲ್ಲ ರೀ. ನಾ ಹೇಳಿದ್ ನಿಜ ತಾನೇ? ನೋಡಿ ಪೂಜನ್ನ, ಅವಳ ಮುಖ ನೋಡಿ, ಒಳ್ಳೆ ದೇವ್ರ ಕಲೆ ಎದ್ದೆದ್ದಿ ಕಾಣ್ತದಲ್ಲ. ಬೀಗ್ರೆ, ಇನ್ನೇನ್ ಮಾತು, ನಮ್ಗಂತೂ ಹೆಣ್ಣು ಒಪ್ಪಿಗೆ ಆಯ್ತು. ನೀವೇ ಹೇಳ್ಬೇಕು ಅಷ್ಟೇ, ಗಂಡು ಒಪ್ಕೆನೋ ಇಲ್ವೋ ಅಂತ.
ಓ, ನೀವು ಒಪ್ಕೊಬಿಟ್ರೆ ಸಾಕಾ? ಗಂಡು ಹಿಂಗ್ ಕೂತವ್ರಲ್ಲ, ಅವ್ರನ್ನೂ ಒಂದ್ಸಲ ಕೇಳಿ ಇಷ್ಟ ಇದ್ದೋ ಇಲ್ವೋ ಅಂತ. ಮಾವ ಒಪ್ಕೆ ಕಣ್ ಮಾವ, ಇವ್ರು ನೋಡಿದ ತಕ್ಷಣ ಒಪ್ಕೆ ಆಯ್ತು, ಒಪ್ಕೆ ನಂಗೆ.
ನಮ್ಮ ಪೂಜೆ ನೋಡಿದವರು ಗಂಡನ ಕಡೆಯವರು ಯಾರು ಅಷ್ಟೇ ಒಪ್ಕೊಂಡಿಲ್ಲ ಅಂತ ಅಂದಿಲ್ಲ. ಆದ್ರೆ ನಾವೇ ಒಂದೊಂದು ಕಾರಣದಿಂದ ಒಪ್ಕೊತಿದ್ದಿಲ್ಲ. ಈ ಸಲ ನಮಗೂ ಗಂಡು ಒಪ್ಕೆ. ಇವಾಗೇನು ಬೇಗ ಆದಷ್ಟು ಬೇಗನೆ ಮದುವೆ ಮಾಡಿಸ್ಬಿಡೋದ. ಇನ್ನೇನು ಬಿಗ್ರೆ, ನಾ ಹೇಳಿ ಸರಿ ತಾನೆ? ಉಂಕನಮ್ಮ, ನೀವ್ ಹೇಳಿದ್ ಸರಿ ಬಿಡಿ, ಆದಷ್ಟು ಬೇಗನೆ ಮುಗ್ಸದ. ಬೀಗ್ರೆ, ಇನ್ನೇನು ತಟ್ಟೆ ಬದಲಾಯಿಸ್ಕೊಳ್ಳೋದಲ್ವಾ? ಹ್ಞೂ, ಇನ್ನೇನು ಬದಲಾಯಿಸ್ಕೊಳ್ಳಿ ಬದಲಾಯಿಸ್ಕೊಳ್ಳಿ. ಬೀಗ್ರೆ, ಒಂದ್ಸಲ ಹೆಣ್ಣು ಕೇಳ್ಬಿಡಿ, ನಾವು ಇಷ್ಟ ಆದ್ವೋ ಇಲ್ವೋ. ಎಲ್ಲಕ್ಕಿಂತ ಮುಖ್ಯವಾಗಿ ಗಂಡು ಗಂಡು ಇಷ್ಟ ಆದ್ನ ಇಲ್ವೋ ಕೇಳಿ. ಏನ್ ಅನ್ಕೊಂಡಿದ್ದೀರಪ್ಪ? ನಮ್ಮ ಪೂಜಾ ಅಂದ್ರೆ ನಾವು ಹಾಕಿದ ಗೆರೆ ದಾಟಕ್ಕಿಲ್ಲ ಅವಳು. ನೀವೇ ನೋಡಿ, ಇಷ್ಟು ವಯಸ್ಸು ತನಕನೂ ಯಾರು ಸುಮ್ಮನಿದ್ದರು ನೋಡಿದ್ದೀರಲ್ಲ. ಅದೇ ಈಗಿನ ಕಾಲದ ಐಕ್ಳು ನೋಡಿದಿರಲ್ಲ. ಆದ್ರೆ ಇವಳು ಮನೆಯಲ್ಲಿ ತೆಪ್ಪಗೆ ಅವಳೆ ಅಂದ್ರೆ ನಾವು ಹಾಕಿದ ಗೆರೆ ದಾಟಕ್ಕಿಲ್ಲ ಅಂತ ಅರ್ಥ. ಇವಳು ಈಗ್ಲಿಂದ ಅಲ್ಲ, ಯಾವಾಗ್ಲಿಂದನೂ ಹಂಗೆಯ. ನಮ್ಮ ಹೆಣ್ಣಂತೂ ನಮ್ಮ ಮಾತು ಬಿಟ್ಟು ನೆಲ್ಲಿಗೂ ಹೋಯ್ಕಿಲ್ಲ. ಏನಂದಿಯವ್ವ ಕಮಲಿ, ಏನಂದಿಯೇ? ಉಂಕನ್ ಬಿಗ್ರೆ, ನಮ್ಮ ಮಗಳು ಹಿಂಗೆಯ. ನಮ್ಮ ಮಗಳ ಬಗ್ಗೆ ಏನು ತಲೆ ಕೆಡ್ಸ್ಕೊಬೇಡಿ. ಇವಾಗೇನು ಅವಳ ಬಾಯಿಂದನೇ ಕೇಳ್ಬೇಕಾ ನೀವು? ಪೂಜಾ ಹೇಳ್ಬಿಡವ, ನಿನ್ ಬಾಯಿಂದ ಕೇಳ್ಬೇಕಂತೆ ಅವರು, ಹೇಳ್ಬಿಡು. ಬೀಗ್ರಿಗೆ ನಮ್ಗಿಂತ ನೀನ್ ಮುಖ್ಯ ಅಂತೆ ಹೇಳ್ಬಿಡು. ಅಯ್ಯೋ ಅಕ್ಕ, ನೀವು ಹೇಳ್ತಿದ್ದೀರಿ ಮಕ್ಳು ಚೆನ್ನಾಗಿರ್ಲಿ ಅಂತ ಮಾಡ್ತಿದ್ದೀರಿ, ಆದ್ರೆ ಅವೈಕ್ಲೂ ಒಂದ್ಸಲ ಕೇಳ್ಬೇಕು ತಾನೆ, ಅದ್ ನಮ್ ಧರ್ಮ ತಾನೆ. ಉಂಕನವ, ಇದು ಮಾತಂದ್ರೆ. ಪೂಜಾ ಹೇಳ್ಬಿಡಮ್ಮಿ. ಏನ್ ಮಗ ಪೂಜಾ, ನನ್ ಮನೆ ಸೊಸೆ ಇಷ್ಟನಾ? ನನ್ ಮಗ ಇಷ್ಟ ಆದ್ನ ನೋಡು. ಹ್ಞೂ ಪೂಜಾ ಹೇಳ್ಬಿಡು ಪೂಜಾ, ನಮಗೂ ಸಮಾಧಾನ ಆಯ್ತದೆ. ಇಷ್ಟನಾ ಇಲ್ವೋ ಅಂತ ಹೇಳ್ಬಿಡು, ಎಲ್ಲರ ಮುಂದೆ ಹೇಳ್ಬಿಡು. ದೊಡ್ಡವರೆಲ್ಲ ಇಲ್ಲೇ ಕೂತೀವಿ, ಹೇಳ್ಬಿಡು. ಇನ್ನೇನು ನನ್ ಮಗ ಇಷ್ಟ ಆದನೆ ಹೇಳ್ದಾನ, ಆದ್ರೂ ಒಂದ್ಸಲ ಕೇಳ್ಬೇಕಲ್ಲ ಅಂತ ಅಷ್ಟೇ. ಪೂಜಾ ಹೇಳು, ಯಾಕೆ ಹಚ್ಕೊಂಡಿ ನೀನು? ಮುಂದೆ ಕಂಡಾಗ ಅವನು ಇನ್ನು ಹಚ್ಕೊಂಡ್ರೆ ಆಯ್ತದ? ಹೇಳ್ಬಿಡು ಪೂಜಾ. ಅಲ್ಲ, ಅಮ್ಮನೂ ಇವ್ರು ಸೇರ್ಕೊಂಡು ಹೆಂಗಾಡ್ತವ್ರು ನೋಡು. ನನಗೆ ಮೊದ್ಲೇ ಮದುವೆ ಇಷ್ಟ ಇಲ್ಲ ಅಂತ ಕೂತಾನೆ, ಎಲ್ಲರ ಮುಂದೆ ಹಿಂಗೆ ಕೇಳಿದ್ರೆ ನಾನು ಏನು ಹೇಳನೆ? ಚೆನ್ನಾಗಿ ಮಾತಾಡ್ತಾರೆ. ಇಲ್ಲಿ ಅಪ್ಪ ಅಮ್ಮನ ಮಾತು ಮೀರಕ್ಕಾಗಿಲ್ಲ, ಅಲ್ಲಿ ಮನೆ ಜೊತೆ ಇರಕ್ಕೆ ಹೋಯ್ಕಿಲ್ಲ, ಹಂಗೆ ಸಿಕ್ಕಬಿಟ್ಟಿವಿ. ಪೂಜಾ, ಎಷ್ಟು ಸಲ ಹೇಳೋದು ನಿಂಗೆ? ಎಲ್ಲರ ಮುಂದೆ ಮರ್ಯಾದೆ ಕಳಿಬೇಕಾ ನಿಂಗೆ? ಹೇಳು. ಒಂದ್ಸಲ ಎರಡ್ ಸಲ ನಿಂಗೆ ಹೇಳೋದು? ಮೊಕ್ಕ ನೋಡು, ಮೊಕ್ಕನ ಗಡಿಗೆನಾಗ ಮಾಡ್ಕೊಂಡಿರೋದ. ಅಯ್ಯೋ, ನಮ್ಮ ಮಗಳು ಒತ್ತಾಗಿ ಹೇಳ್ತಾವಳೆ. ಅದೇ ನಾಚಿಕೆ, ಗಂಡು ಕಂಡ್ರೆ ಗಂಡು ಮನೆಗೆ ಬಂದ್ಬಿಟ್ಟದಲ್ಲ ನಾಚಿಕೆ. ಅಯ್ಯೋ, ಯಾಕವ ನಾಚಿಕೆ ಪಟ್ಟಿ? ಮುಂದೆ ಗಂಡಾಗವನು ಇವಾಗಲೇ ಹಿಂಗಾಗಿದ್ರೆ ಹಿಂಗೆ? ಹೇಳವ ಪೂಜಾ. ಪೂಜಾ, ಹ್ಞೂ ಮದುವೆ ಆಗಕ್ಕೆ ಒಪ್ಕೊಂಡಿವ್ನಿ. ಓ ಸರಿ, ಇನ್ನೇನು ಶಾಸ್ತ್ರ ಎಲ್ಲ ಮುಂದುವರ್ಸದ ಮತ್ತೆ? ಹ್ಞೂ, ಇನ್ನೇನವ ಮುಂದುವರ್ಸಿ.
ಮಗ ಒಲೆ ಮೇಲೆ ಏನ್ ಮಡಗಿದಿ? ಕಬ್ಬೇಳ ಕಳ್ಬೇಯಾಕಿವ್ನಿ. ಉಪ್ಪೆಸ್ರು ಖಾರ ಆಯ್ತದ ಕನಕ? ಒಂದು ಆರ ಆಯ್ತು ಉಪ್ಪೆಸ್ರು ಖಾರ ಅದೇ. ಸರಿ ಕನವ, ಬೆಳಕಲ್ಲಿ ಬೇಯ್ತಾ ಇಲ್ವೋ? ಅಕ್ಕ ಬೇಯಕಿ ಒತ್ತಾಯ್ತು, ಹಾಕ್ತೀನಿ. ಇನ್ನೇನು ಸೊಪ್ಪನ್ನು ತೊಳೆದಿನಲ್ಲ, ಹಾಕ್ತೀನಿ ಕನವ. ಅಲ್ಲಿ ಅನ್ನೋದು ಮುಚ್ಚಳ ತೆಗ್ದ್ಬಿಟ್ಟಿದಿ, ಮುಚ್ಚು ಕನಕ. ಮರ್ತೆ ಬಿಟ್ಟಿವ್ನಿ, ಮುಚ್ತೀನಿ ಈಗ. ಮಗ ಜಾಸ್ತಿ ಬೇಯಿಸ್ಬೇಡ, ಚೆನ್ನಾಗಿರಕ್ಕಿಲ್ಲ. ಅದೇ ತೊಪ್ಪ ತೊಪ್ಪನಾಗದೆ ಚೆನ್ನಾಗಿರಕ್ಕಿಲ್ಲ. ಎಷ್ಟು ಬೇಕೋ ಅಷ್ಟೇ ಬೇಯಿಸು ಕನಕ. ಹಂಗೆ ಬೇಯಿಸ್ತೀನಿ ಅಕ್ಕ. ಈಗಂತರ ಸಾಂಬಾರು ಇವಾಗ ಮಾಡ್ತಾರಲ್ಲ ಅದೇ ಗ್ಯಾಸಲ್ಲಿ ಏನು ತೊಪ್ಪ ತೊಪ್ಪ ಥರ ಬರ್ತದೆ. ಒಲೆಯಲ್ಲಿ ಮಾಡಿದ್ರೆ ಹಂಗೆ ಬರೋಕಿಲ್ಲ ಅಲ್ವಕ್ಕ? ಕನವ, ಗ್ಯಾಸೇ ಒಂಥರ ಅಡುಗೆ, ಒಲೆಲೇ ಒಂಥರ ಅಡುಗೆ. ಮಗ ಬೇಜಾರು ಮಾಡ್ಕೋಬೇಡ, ಇವತ್ತು ನಂಗೆ ಹೆಚ್ಚಾಗಿ ಹೊಟ್ಟೆ ಹಸಿತದೆ. ಈಗ ಎಷ್ಟು ಆರು ಗಂಟೆಯಾ ಕನಕ? ಆರೂವರೆ ಏಳು ಗಂಟೆ ಆಗಿರಬೇಕು. ಸರಿ ಕಣವ, ಇವಾಗಲೇ ಉಣ್ಣಕ್ಕೆ ಇಕ್ಬಿಡಿ, ಉಣ್ಕೊಂಡು ತೆಪ್ಪ ಮನಿಕೊಬಿಡ್ತೀನಿ. ಯಾಕಕ್ಕ ಜಾಸ್ತಿ ನಡ್ಬಿಟ್ರಲ್ಲ ಅದಕ್ಕೇನೋ ಅವ ಏನಂತ ಗೊತ್ತಿಲ್ಲ, ನಿದ್ದೆ ಜಾಸ್ತಿ ಬರ್ತದೆ, ಕೂತ್ಕೊಳ್ಳೋಕ್ಕೂ ಆಯ್ತಿಲ್ಲ, ಹಂಗಾಯ್ತದೆ. ಅದಕ್ಕೆ ಇವಾಗ ಮನ್ಕೊಬಿಟ್ರೆ ಆಮೇಲೆ ಹೇಳಕ್ಕೆ ಇಷ್ಟ ಆಯ್ಕಿಲ್ಲ, ಆಮೇಲೆ ಮತ್ತೆ ನಿದ್ದೆನೂ ಬರೋಕ್ಕಿಲ್ಲ. ಅದಕ್ಕೆ ಒಮ್ಮೆಗೆ ಉಣ್ಕ ಮನಿಕೊಬಿಡ್ತೀನಿ ಅಂತ ಅಷ್ಟೇ ಕನಕ. ಇನ್ನೊಂದು ಐದು ನಿಮಿಷ ಇಟ್ಟು ಕೊಟ್ಬಿಡ್ತೀನಿ, ಇನ್ನೂ ಸ್ವಲ್ಪ ಬೈಕತ್ತಲ್ಲ, ಇನ್ನೇನು ಇಟ್ಟಿರ್ಬಿಟ್ರೆ ಆಯಿತು. ಊಟಕ್ಕೆ ಕೊಡ್ತೀನಂತೆ, ಉಣ್ಕೊಂಡು ಮಲ್ಕೊಬಿಡಿ. ಸರಿ ಕಣವ, ಆ ದೊಡ್ಡ ಕೆಲಸ ಮಾಡ್ಬಿಡವ ಸಾಕು ನನಗೆ. ಅಮ್ಮ ಅಲ್ಲ ಕಣಮ್ಮ, ಏನಮ್ಮ ಇವತ್ತು ಇಷ್ಟು ಜಲ್ದಿ ಅನ್ನ ಉಣ್ತಿದ್ಯಲ್ಲ? ಮಗ ಯಾಕೋ ಗೊತ್ತಿಲ್ಲ, ಜಾಸ್ತಿ ನಡೆದ್ಬಿಟ್ನೋ ಏನೋ ಗೊತ್ತಿಲ್ಲ. ಬಂದಾಗ ಆರು ಗಂಟೆಗೆ ನಿದ್ದೆ ಬರಕ್ಕೆ ಹಿಡ್ದದ್ದು, ಅವನು ಬಿಟ್ಟಿಲ್ಲ ಅಡುಗೆ ಮಾಡೋಕ್ಕೆ ಸಮಾಧಾನವಾಗಿ. ಮಾಡು ಬೇಗ ಮಾಡು ಬೇಗ ಮಾಡು ಅಂದಿ ಅಂದಿ ಸಾಕಾಯ್ತು, ಹಂಗೆ ನಿದ್ದೆ ಬರ್ತದೆ ಕಣವ. ಇವಾಗಲೂ ಹಸಿ ನಿದ್ದೆ ಬತ್ತಿಲ್ಲ. ಉಣ್ಕೊಂಡು ಮಲ್ಕೊಬಿಟ್ರೆ ಆನಂದ ಆಯ್ತದೆ, ಆನಂದ ಪರಮಾನಂದ ಥರ ಆಯ್ತದೆ. ನೀವು ಬನ್ನಿ ಅಕ್ಕ, ಬನ್ನಿ ಮಗ, ನೀನು ಉಣ್ಕೊಂಡ್ರೆ ಆಯ್ತಿಲ್ವಾ? ಅಮ್ಮ ಏಳು ಗಂಟೆಗೆ ಏಳು ಗಂಟೆ ಊಟ ಮಾಡಿದ್ರೆ ಆಮೇಲೆ ಇನ್ನೂ ಹೊಟ್ಟೆ ಹಸಿತದೆ, ಇನ್ನೊಂದ್ಸಲ ಬೇಡ. ಅದಕ್ಕೇನು ಮನೇಲಿ ಅನ್ನ ಇಲ್ವಾ ಇನ್ನೊಂದ್ಸಲ ತಿನ್ನಕ್ಕೆ? ಬಾ, ಆಮೇಲೆ ಇನ್ನೊಂದ್ಸಲ ಬೇಕಾದ್ರೆ ಊಟ ಮಾಡುವಂತೆ ಬಾ ತಿನ್ಕೋ. ಬೇಡ ಕಣಮ್ಮ, ಅಭ್ಯಾಸ ಇಲ್ಲ. ಏಳು ಗಂಟೆಗೆ ಅನ್ನಗಿನ ಉಂಡಿ, ಆಮೇಲೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಸಾಕು, ಆವಾಗಲೇ ಊಟ ಮಾಡ್ತೀನಿ. ನೀನಂತೂ ಬರೋಕಿಲ್ಲ ಅಕ್ಕ, ನೀವಾದ್ರೂ ಬನ್ನಿ ಅಕ್ಕ. ನಾನು ಅಷ್ಟೇ, ಆಗ ದೇವಿ ಇದ್ದಿರ್ಲಿಲ್ವಲ್ಲ, ಏಳು ಗಂಟೆ ಏಳು ಗಂಟೆ ಯಾಕೆ ಆರೂವರೆ ಆರು ಗಂಟೆಗೆ ಒಂದು ಮುದ್ದೆ ಮ ತಿನ್ಕೊಂಡು ಮನ್ಕೊಬಿಟ್ರೆ ಬೆಳಗ್ಗೆ ಐದೂವರೆ ನಾಲ್ಕು ಗಂಟೆಗೆ ಎದ್ಬಿಡುವೆ. ಈಗ ಹಂಗಲ್ಲ, ದೇವಿ ಬಂದ್ಮೇಲೆ ಸ್ವಲ್ಪ ಒತ್ತಾಯ್ತದೆ, ಅವಳ ಜೊತೆ ಕೂತ್ಕೊ ಊಟ ಮಾಡ್ತೀನಲ್ಲ, ಒತ್ತಾಯ್ತದೆ, ಅಭ್ಯಾಸ ತಪ್ಪೋಗ್ಬಿಟ್ಟದೆ. ನೀವು ಊಟ ಮಾಡಿ. ನೀವಂತೂ ಬರಕಿಲ್ಲ, ನಾನಂತೂ ಹೊಟ್ಟೆ ತುಂಬ ತನ್ಕೊಂಡು ಉಣ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ ಕಣವ. ಕನಕ ಚಾಪೆ ಹಾಕ್ತೀನಿ ಬನ್ನಿ. ಯಾಕೆ ಚಾಪೆಸಿಯೇ, ಇಲ್ಲೇ ಸಾಕು ಸಾಕೆ. ಚಾಪೆ ಪಾಸಿದ್ರೆ ಮೈಯೆಲ್ಲ ಉರಿತದೆ, ನೆಲದನೆ ಮಲ್ಕತೀನಿ ಬಿಡವ. ಸರಿ ಕನಕ, ನೀವೆಲ್ಲಿ ಮನಿಕಬೇಕು ಅನ್ಸ್ತದೋ ಅಲ್ಲೇ ಮಲ್ಕೊಳ್ಳಿ.